ನಮಸ್ತೆ ಎ ಎಸ್ ಎಸ್ ನ್ಯೂಸಿಗೆ ಸ್ವಾಗತ ಶ್ರೀನಿವಾಸಪುರ ಚರಂಡಿ ಸ್ವಚ್ಛತೆ ಮಾಡದೆ ಗ್ರಾಮ ಪಂಚಾಯಿತಿ ಅಧಿಕಾರ ನಿರ್ಲಕ್ಷ್ಯತನ ಸೊಳ್ಳೆಗಳ ಕಾಟ ಸಾಂಕ್ರಾಮಿಕ ರೋಗಗಳಿಂದ ಬಳಲುತ್ತಿರುವ ಗ್ರಾಮಸ್ಥರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಚೆರು ಗ್ರಾಮ ದಳಸನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋಡಿಚೆರು ಗ್ರಾಮ ಎಸ್ಸಿ ಕಾಲೋನಿ ಅವ್ಯವಸ್ಥೆ ಸುಮಾರು ಎರಡು ವರ್ಷಗಳಿಂದ ಇದೇ ಪರಿಸ್ಥಿತಿ ಎಂದು ಸ್ಥಳೀಯರ ಆರೋಪ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ವ್ಯರ್ಥವೆಂದು ಆಕ್ರೋಶ ದೂರು ನೀಡಿದಾಗ ಮಾತ್ರ ಕಾಟಾಚಾರಕ್ಕೆ ಬಂದು ಹೋಗುತ್ತಾರೆ ಸಮಸ್ಯೆ ಮಾತ್ರ ಬಗೆಹರಿಯುತ್ತಿಲ್ಲ ಕೇಂದ್ರ ರಾಜ್ಯ ಸರ್ಕಾರದಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ಬರುತ್ತಿರುವ ಹಣ ಏನಾಗಿದೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ವಿರುದ್ಧ ಆಕ್ರೋಶ ಹೊರಹಾಕಿದ ಸ್ಥಳೀಯರು ಸಮಸ್ಯೆ ಬಗೆಹರಿಸದೆ ಹೋದರೆ ಹೋರಾಟ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು ಶ್ರೀನಿವಾಸಪುರ ವರದಿಗಾರರು ಅರುಣ್ ಕುಮಾರ್ ಎಚ್ ಎಂ ಎಸ್ ಎಸ್ ನ್ಯೂಸ್ ಸುಮಾ ಅಂತೇಳಿ ಕೊಡ್ಚೆರು ಗ್ರಾಮದ ನಿವಾಸಿ ಎಸ್ ಸಿ ಕಾಲೋನಿಯಲ್ಲಿ ಸುಮಾರು ವರ್ಷಗಳಿಂದ ಚರಂಡಿ ವ್ಯವಸ್ಥೆ ಹದಗೆಟ್ಟಿದೆ ಚರಂಡಿ ವ್ಯವಸ್ಥೆ ಹದಗೆಟ್ಟಿದ್ದು ಇಲ್ಲಿ ತನಕ ಹೂಳೆತ್ತೋ ಕೆಲಸ ಮಾತ್ರ ಮಾಡಿದ್ದಾರೆ ಆದರೆ ಪರಿ ಏನೋ ಚ ಹೊಸ ಚರಂಡಿ ವ್ಯವಸ್ಥೆನ ಮಾಡಿಸ್ಕೊಡೋ ಕೆಲಸ ಆಗಿದೆ ಚರಂಡಿ ಸಮಸ್ಯೆ ಅಂದ್ರೆ ಏನಮ್ಮ ಸಮಸ್ಯೆ ಇರುವಂತದ್ದು ಈಗ ಸರ್ ಹೂಳ್ ತುಂಬಿಕೊಂಡಿದೆ ಇಡೀ ಗ್ರಾಮದ ಕಸ ಕಡ್ಡಿ ಎಲ್ಲ ಬಂದು ಒಂದೇ ಕಡೆ ಸ್ಟೋರ್ ಅದರಿಂದ ಸೊಳ್ಳೆ ಸಮಸ್ಯೆ ಸೊಳ್ಳೆಗಳು ಜಾಸ್ತಿ ಸೊಳ್ಳೆಗಳ ಸಂತಾನೋತ್ಪತ್ತಿ ಜಾಸ್ತಿಯಾಗಿ ರೋಗ ರುಜನೆಗಳು ಅಧಿಕಾರಿಗಳ ಈಗಾಗಲೇ ಎರಡು ಸಲ ತಂದಿದ್ದೀವಿ ಸರ್ ಆದ್ರೆ ಯಾವುದೇ ಕಾರಣಕ್ಕೂ ಪರಿಹಾರ ಒದಗಿಸೋ ಕೆಲಸ ಮಾಡಿಲ್ಲ ಏನು ಸಮಸ್ಯೆ ಏನಾಗ್ತಿದೆ ಇಲ್ಲಿ ಸರ್ ನೀರು ಚರಂಡಿ ತುಂಬಾ ತುಂಬಿಕೊಂಡು ಹೂಳು ಒಂದ್ಸಲ ಹೆಚ್ಚಿದ್ದಾರೆ ಸರ್ ಒಂದು ವರ್ಷದ ಹಿಂದೆ ಬಟ್ ಇಲ್ಲಿ ತನಕ ಈ ಕಡೆ ಬಂದು ಏನು ಉಳ್ ತೆಗ್ಸೋ ಕೆಲಸನೂ ಮಾಡಿಲ್ಲ ಮತ್ತೆ ಚರಂಡಿಗೆ ಬ್ಲೀಚಿಂಗ್ ಪೌಡ್ರ್ ಏನೋ ಡಿ ಟಿ ಪೌಡರ್ ಏನೋ ಬರುತ್ತಲ್ಲ ಸರ್ ಅದನ್ನು ಹಾಕ್ಸೋ ಕೆಲಸ ಮಾಡಿಲ್ಲ ಹೂಳಂತೂ ಹೆಚ್ಚೇ ಇಲ್ಲ ಬಿಡಿ ಒಂದೇ ಸಲ ಹೆಚ್ಚಿಸಿರೋದು ಮಳೆ ಬಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಸರ್ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಎಲ್ಲ ನೀರು ಇಲ್ಲೇ ಸ್ಟೋರ್ ಆಗುತ್ತೆ ಮುಂದಕ್ಕೆ ಹೋಗೋಕ್ಕೆ ಅವಕಾಶನೇ ಇಲ್ಲ ಯಾಕೆಂತಂದರೆ ಅಲ್ಲೆಲ್ಲ ಕ್ಲೋಸ್ ಆಗಿರೋ ಅಂತ ನೀವು ನೋಡ್ಬೋದು ಸರ್ ಈಗ ತಮ್ಮ ಬೇಡಿಕೆ ಏನೋ ಸರ್ ನಮಗೆ ಹೊಸ ಚರಂಡಿ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ ಮೊದಲಿಗೆ ಹೂಳೆಚ್ಚೋ ಕೆಲಸ ಆಗಬೇಕು ಸರ್ ಅದಾದ ನಂತರ ಹೊಸ ಚರಂಡಿ ಮಾಡಿಸ್ಕೊಡ್ಬೇಕು ಇದು ನಮ್ಮ ಬೇಡಿಕೆ ಇದೆ ಸರ್ ಮಳೆ ಬಂದರೆ ನೀರೆಲ್ಲ ರಸ್ತೆ ಮೇಲೆಲ್ಲ ಹರಡಿ ನಿಂತ್ಕೊಳ್ಳೋವಂಥ ಪರಿಸ್ಥಿತಿ ಎದುರಾಗ್ತಿದೆ ಸರ್ ಸೊ ಹಾಗಾಗಿ ತ್ವರಿತಗತಿಯಲ್ಲಿ ನಮಗೆ ಪರಿಹಾರ ಒದಗಿಸ್ಕೊಡೋ ಕೆಲಸ ಮಾಡಬೇಕು ಮಾಡದೇ ಇದ್ದರೆ ಗ್ರಾಮ ಪಂಚಾಯಿತಿ ಮುಂದ್ಗಡೆ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಎದುರಾಗುತ್ತೆ ಸರ್ ಇದು ನಮಸ್ತೆ ನನ್ನ ಹೆಸರು ಶಶಿ ಅಂತ ಕುಡಚೇ ನಮ್ಮ ಕಾಲೋನಿಯಲ್ಲಿ ಒಂದು ಎರಡು ವರ್ಷದಿಂದ ಚರಂಡಿ ಸಮಸ್ಯೆ ಇದೆ ರಸ್ತೆ ಸಮಸ್ಯೆ ಇದೆ ನೀರಿನ ಸಮಸ್ಯೆ ಇದೆ ಈ ಸಮಸ್ಯೆಗಳ ಬಗ್ಗೆ ನಾನು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್ ತಾವು ಹಾಂ ತಂದಿದ್ದೀವಿ ಎರಡು ವರ್ಷದಿಂದನೇ ತಂದಿದ್ದೀವಿ ಬರ್ತಾರೆ ಕಾಟಾಚಾರಕ್ಕೆ ನೋಡ್ಕೊಂಡು ಹೋಗ್ತಾರೆ ಎರಡು ಮೂರು ದಿನದಲ್ಲಿ ಕ್ರಮ ಕೈಗೊಳ್ತೀವಿ ಪರಿಹಾರ ಒದಗಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಬಟ್ ಯಾವುದೇ ಕ್ರಮ ಕೈಗೊಂಡಿಲ್ಲ ಪರಿಹಾರನೂ ನೀಡಿಲ್ಲ ಏನು ಸಮಸ್ಯೆ ಸರ್ ಈಗ ಇಲ್ಲಿರುವಂಥದ್ದು ಇಲ್ಲಿ ನೋಡಿ ಚಿರಂಡಿಯಲ್ಲಿ ಚಿರಂಡಿ ಹೂಳಿಂದ ತುಂಬಿದೆ ಹೂಳು ಗಲೀಜು ಅಥವಾ ಇತ್ಯಾದಿ ಇರ್ಬೋದು ಬರೀ ಹುಳ ತುಂಬಿದೆ ಈ ನಡುವೆ ಈ ಡೆಂಗ್ಯೂ ಹರಡ್ತಾ ಇದೆ ನಾನು ಬಾಧಿತನಾಗಿದ್ದೀನಿ ಬಟ್ ಇದು ಕ್ರಮ ಏನಂದರೆ ಚರಂಡಿ ಕ್ಲೀನ್ ಮಾಡಬೇಕು ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ತಾಯಿದೆ ವಾಸನೆ ಜಾಸ್ತಿ ಆಗ್ತಾಯಿದೆ ಮನೇಲಿ ಇರೋಕ್ಕಾಗ್ತಾಯಿಲ್ಲ ಮಕ್ಕಳಿದ್ದಾರೆ ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತಗೊಳ್ಬೇಕು ಯಾಕೆ ಎಸ್ ಸಿ ಕಾಲೋನಿ ಅಂದರೆ ಅಷ್ಟು ನಿರ್ಲಕ್ಷ್ಯನ ಅದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸದೇ ಹೋದರೆ ನಾವು ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಹೋರಾಟ ಮಾಡಬೇಕಾಗುತ್ತೆ